ಇರಿ ಇರಿ ಇರಿ, ಸ್ಕ್ಯಾನ್ ಆಗಕ್ಕೆ ಸುಮಾರು ಹೊತ್ತಾಗ್ತದೆ ಇದು.
ಮೊಬೈಲ್ ಹ್ಯಾಂಗ್ ಅಂತ ಹೇಳ್ತಾರೆ ಕೇಳಿದ್ರೆ.
ಹಾ ನೋಡಿ, ಈಗ ಸ್ಕ್ಯಾನ್ ಆಯ್ತು. ಸುಮ್ಮನೆ ನೋಡಿ, ಹತ್ತು ರೂಪಾಯಿ ಹತ್ತು ಸಾವಿರ ಹಾಕ್ತೀನಿ ನೋಡ ಇಲ್ಲಿ. ಹತ್ತು ಸಾವಿರ ಹೊಡೆದಿದ್ದೀನಿ ನೋಡಪ್ಪ, ಕಾಣಿಸ್ತದ? ಹತ್ತು ಸಾವಿರ ರೂಪಾಯಿ.
ಹ್ಮ್ ಸೆಂಡು.
ಹಾ
ಹೋಯ್ತದೆ, ಮೆಸೇಜ್ ಬರುತ್ತೆ ಅಷ್ಟೇ.
ನೋಡಿ, ಪೇ.
ಸೆಂಡ್ ಪಾಸ್ವರ್ಡ್ ನಿಂಗೆ ಇಷ್ಟ ಬಂದಿದ್ದು ಹಾಕಣ.
ಆಯ್ತಾ? ಸುಮ್ಮನೆ ಸುಮ್ಮನೆ ಯಾವ್ದೋ ಯಾವ್ದೋ ಕೊಟ್ಟಾನೆ, ಸುಮ್ಮನೆ ಹಾಕ್ತೀನಿ ನಾನು. ನನಗೆ ಗೊತ್ತಿಲ್ಲ ಪಾಸ್ವರ್ಡ್ ಏನು. ನೋಡಿ, ಸೆಂಡ್ ಆಯ್ತು. ಹೆಂಗಾಯ್ತಪ್ಪ?
ಹೆಂಗಾಯ್ತಪ್ಪ?
ಸ್ನೇಹಿತರೆ ನೋಡಿ, ಇವ್ರು ಮೂರ್ ಜನ ಇನ್ನೊಬ್ಬ ಬಂದ್ರು, ಅವ್ರು ಬೇಡ ಲೇಡೀಸು. ಇವ್ರು ಮೂರ್ ಜನ ಬಂದು ಮಗ ತೋರ್ಸಪ್ಪ. ಯಾವ ರೂಪಾಯಿ ನಿಂದು?
ಕರೆಕ್ಟ್ ಅಡ್ರೆಸ್ ಹೇಳು.
ನಿನ್ನ ರೂಪ ಕುರ್ಬೇಕು ನಿಂದು. ಮೂರ್ ಜನ ನಾಲ್ಕು ಜನ ಬಂದ್ರು ನೋಡಿ, ಊಟ ಮಾಡಿ ತಟ್ಟೆ ಇನ್ನಿಲ್ಲೇ ಇದೆ.
ಏಯ್, ಮಲ್ಲಿಗೆರೆ ಅನ್ನಲ್ಲ ಈಗ ನನಗೆ.
ನಂದಿಗೆರೆ ಅಂತಾನೆ ಒಂದ್ ನಿಮಿಷ, ಅದು ತೋರ್ಸು ಊಟದ.
ಮಲ್ ಮಲ್ಲಿಗೆರೆ.
ಈಗ ಊಟ ಮಾಡೋರೆಲ್ಲ ಊಟ ಮಾಡಿದ್ರು, ಒಂದು ಏಳ್ನೂರ ಐವತ್ತು ರೂಪಾಯಿ ಬಿಲ್ ಆಗಿದೆ. ನಾನೇನ್ ಮಾಡಿದೆ, ತ್ರೀ ಟು ಫೋರ್ ತೌಸಂಡ್. ಇದು ಇವ್ರದ್ದು ಫೋನು, ಇವ್ರು ಹುಡುಗರು
ಏನು ಇಷ್ಟೇ?
ಈ ಜನ ದುಡ್ಡು ಐತೆ ಹೋಯ್ತಿಲ್ಲ ಅಂತ ದುಡ್ಡು ಹೋಯ್ತಿಲ್ಲ ಮಾಡ್ತಿಲ್ಲ ಮೋಸ ಅವರು.
Phone pay ಓಪನ್ ಮಾಡಿದ್ರು. ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಬಿಲ್ ಆಗಿದೆ ಸರ್, ಏನಾರ ಒಂಚೂರು ಅಮೌಂಟು
ಏ, ಅವ್ರ ಅಕೌಂಟ್ ಅಲ್ಲಿ ಇರ್ತದಪ್ಪ, ಆಪಲ್ಲಿ ಇಲ್ವಲ್ಲ.
ನೋಡಿ. Phone pay ಅಂದ್ರೆ ಇಷ್ಟ ಅವರು ಅವರು ಇದ್ರಲ್ಲಿ ತೋರಿಸಿದ್ದು. ದುಡ್ಡು ಯಾವ್ದಕ್ಕೆ ಹಾಕೋಣ ಸರ್ ಅಂದ್ರು. ನಾನೇನ್ ಮಾಡಿದೆ, ಸ್ಕ್ಯಾನರ್ಗೆ ಹಾಕಿ ಅಂದ್ಬಿಟ್ಟು ನಾನು ಸ್ಕ್ಯಾನರ್ ಓಪನ್ ಮಾಡಿದೆ. ಸ್ಕ್ಯಾನರ್ ಓಪನ್ ಮಾಡ್ಬಿಟ್ಟು,
ಡಮ್ಮಿ ಹಾಕು ಸರ್.
ಏ ನನ್ನ ಫೋನ್ ಕೊಡು, ಇಲ್ಲೇ ಬಿಡು ಆಯ್ತಾ?
ಏ ಇಲ್ಲಪ್ಪ, ಡಮ್ಮಿ ಹಾಕು.
ನೋಡಿ, ಓಪನ್ ಮಾಡೋದು ಆಯ್ತಾ? ಒಂದು ಅನೇ ಯಾವ್ದೋ ಒಂದು ಸ್ಕ್ಯಾನರ್ ಓಪನ್ ಮಾಡು
ನಿಮ್ಗೆ ಯಾಕಪ್ಪ ನಮ್ದು ಯಾಕೆ ಮಾಡ್ರ ಮೇಲೆ
ಸುಮ್ಮನೆ. ಏನ್ ಹಾಕಾಗಲ್ಲ, ಕೊಟ್ಟಿದ್ದೀನಿ ಒಂದು ಸ್ಕ್ಯಾನರ್. ಇವ್ರು ಏನ್ ಮಾಡಿದ್ರು, ನಾನು ಹಿಂಗೆ ಓಪನ್ ಮಾಡ್ಕೊಟ್ಟೆ. ಕಾರ್ಡ್ ಕೊಡಪ್ಪ ಇಲ್ಲಿ ನೋಡಿ, ಈಗ ಪ್ರೊಫೈಲ್ ಓಪನ್ ಮಾಡ್ರೆ ಓಪನ್ ಆಗುತ್ತೆ, ಕ್ಯೂ ಆರ್ ಕೋಡ್ ಎಲ್ಲ ಓಪನ್ ಆಯ್ತದಲ್ವಾ? ನೋಡಿ, ಸುಮ್ಮನೆ ನೋಡಿ, ತೋರಿಸ್ತೀನಿ ಈಗ.
ನೋಡೋದು ಓಪನ್ ಮಾಡು.
ಸ್ವಲ್ಪ ಜನಗಳು ಯಾರು ಸ್ಕ್ಯಾನರ್ಗಳು ಎಲ್ಲ ಮಡಿಕೊಂಡಿದ್ದೀರ ಸ್ವಲ್ಪ ಯೋಚನೆ ಮಾಡಿ ನೋಡಿ, ಆಯ್ತಲ್ವಾ? ನನಗೆ ಏಳ್ನೂರ ಐವತ್ತು ಹಾಕಿದ್ದೀನಿ.
ಅದಕ್ಕೆ ಹಾಕು ವಾಯ್ಸ್ ಬರುತ್ತೆ ನೋಡೋಣ.
ಇಲ್ಲ ಇಲ್ಲ ಬರಲ್ಲ, ಹೇಳ್ತೀನಿ ನೋಡಿ, ಅದು ಚೆಕ್ ಮಾಡೋಣ ನೋಡಿ. ಸುಮ್ಮನೆ ಹಾಕೋದು, ನಿಮ್ ಪಾಸ್ವರ್ಡ್ ಗೊತ್ತಿಲ್ಲ ನನಗೆ. ಈಗ ಒಂದು ಹತ್ತು ಸಾವಿರ ರೂಪಾಯಿ ಹಾಕಿ ಸುಮ್ಮನೆ ತೋರ್ಸು ಬತ್ರ. ಹತ್ತು ಸಾವಿರ ಹಾಕಿದ್ದೀನಿ, ಕಾಣಿಸ್ತದ ಅದು? ಹತ್ತು ಸಾವಿರ ರೂಪಾಯಿ ಹಾಕಿದ್ದೀನಿ Phone pay. ನೋಡಿ, ಪ್ರೊಸೀಡ್ ಬ್ಯಾಂಕ್ ಅಕೌಂಟ್ ತೋರಿಸ್ತದೆ. ಈಗ ಏನ್ ಮಾಡ್ತೀನಿ, ಯಾವ್ದೋ ಒಂದು ಪಾಸ್ವರ್ಡ್ ಸುಮ್ಮನೆ, ನನಗೆ ಏನೋ ಗೊತ್ತಿಲ್ಲ, ಏನೋ ಒಂದು ಹೊಡೆದೆ ಪಾಸ್ವರ್ಡ್. ನೋಡಿ,
Phone pay ಅಲ್ಲಿ ಆಯ್ತಾ ಇಲ್ಲ ಅಂತ ಫೋನ್ ನಂಬರ್ ಕೊಟ್ಬಿಟ್ಟು ಹೊರ್ಟೋಗಿರೋ.
ಹತ್ತು ಸಾವಿರ ರೂಪಾಯಿ ಸೆಂಡ್ ಆಯ್ತು. ನಾನೇ ಅನ್ಕೊಂಡೆ ಏಳ್ನೂರ ಐವತ್ತು ರೂಪಾಯಿ ಆಗ್ತಾ ಅಂದ್ಬಿಟ್ಟು ಸುಮ್ಮನಾದೆ. ನಾನು ಕಾಲ್ ಮಾಡಿದೆ ಅದನ್ನ, ಯಾಕೆ ಇನ್ನು ಏಳ್ನೂರ ಐವತ್ತು ಬಂದಿಲ್ಲ, ಅದು ಮುಂಚೆ ಹಾಕಿದ ಪೇಮೆಂಟ್ ಬಂದಿದೆಯಲ್ಲ, ಎಂತಕ್ಕೆ ಬಂದಿಲ್ಲ ಅಂತ ಚೆಕ್ ಮಾಡಿದೆ. ಅಷ್ಟರಲ್ಲಿ ಇವರೆಲ್ಲ ಹೋಗ್ತೀನಿ ಅಂತ ಹೊರಟ್ರು. ಆಮೇಲೆ ಏನ್ ಮಾಡಿದೆ, ಪಕ್ಕದ ಬೇಕರಿ ಒಂದು ರೂಪಾಯಿ ದುಡ್ಡು ಹಾಕ್ಸ್ಕೊಂಡು ಇಮಿಡಿಯೇಟ್ ಅದೇ ಸ್ಕ್ಯಾನರ್ಗೆ ಟಕ್ಕನ್ ಬಂತು ಮೆಸೇಜ್. ಮೆಸೇಜ್ ಬಂದ್ಮೇಲೆ ಏನ್ ಮಾಡೋದು, ಇವ್ರನ್ನ ಚೇಂಜ್ ಮಾಡ್ಕೊಂಡು ಹೋಗಿ ಅಲ್ಲಿ ಹೋಟ್ಲ್ ಹತ್ರ ಇದ್ರು, ಮಯೂರ ಹೋಟ್ಲ್ ಹತ್ರ, ಅಲ್ಲಿ ಹೋಗಿ ಕರ್ಕೊಂಡು ಇವೆಲ್ಲ ಚೆಕ್ ಮಾಡಿಕ್ಕೆ ನೋಡಿ, ಈಗ ಯಾರೇ ಅಲ್ಲಿ Phone pay ಆದ್ಮೇಲೆ ಡನ್ ಅಂತ ಹೊಡ್ರೆ ಏನು ಬರುತ್ತೆ, ಆ ಆ್ಯಪು ಬ್ಯಾಕ್ ಬರುತ್ತೆ. ಇದು ನೋಡಿ ಹಿಂಗೆ. ಆಮೇಲೆ ನಾವು ಸರಿ ಏನೋ ನೆಟ್ವರ್ಕ್ ಇಶ್ಯೂನೋ ಇನ್ನೊಂದು ಏನೋ ಇರ್ಬೇಕು ಅಂದ್ಬಿಟ್ಟು ಪ್ಲೇ ಸ್ಟೋರ್ಗೆ ಹೋದೋ. ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ನೋಡಿ Phone pay ಅಂತ ಸರ್ಚ್ ಮಾಡಿ, ಇನ್ಸ್ಟಾಲೇ ಮಾಡಿಲ್ಲ ಫೋನ್ ಪೇನ. ತೋರ್ಸಪ್ಪ ನೀಟಾಗಿ.
ಕಾಣಿಸ್ತಿದ್ಯಾ?
ಹ್ಮ್.
Phone pay ಇನ್ಸ್ಟಾಲೇ ಮಾಡಿಲ್ಲ. ಆಯ್ತು, ಇದನ್ನ ಇದು ಚೆಕ್ ಮಾಡೋಣ, ಸ್ಕ್ಯಾನರ್ ಹಾಕಿ ನೋಡೋಣ ವಾಯ್ಸ್ ಬರುತ್ತಾ ಅಂತ. ಸ್ಕ್ಯಾನ್ ಆಗಿದೆ, ನೋಡೋಣ ವಾಯ್ಸ್ ಮೆಸೇಜ್ ಬರುತ್ತಾ. ಸ್ವಿಚ್ ಆಫ್ ಆಯ್ತು.
ಸ್ವಿಚ್ ಆಫ್ ಆಯ್ತು.
ಇಂಥ ಫ್ರಾಡ್ ಮಕ್ಕಳು ತಲೆ ಕಡೋರೆ. ಇಂಥ ಆ್ಯಪ್ಗಳನ್ನ ಎಷ್ಟು ಜನ ನೀವು ಸ್ಕ್ಯಾನರ್ಗಳು ಇನ್ನೊಂದು ಮಾಡ್ತಿದ್ರ ನೋಡಿ. ಹತ್ತು ಬೆಳಗ್ಗೆಯಿಂದ ಸುಮಾರು ಟ್ರಾನ್ಸ್ಫರ್ ಮಾಡಿ ಎಲ್ಲ ಮುನ್ನೂರು ಇಪ್ಪತ್ತು ಇಪ್ಪತ್ತೈದು ಬಡವರು ಬಗ್ರು ರೋಡ್ ಸೈಡಲ್ಲಿ ಬೀದಿ ಬದಿ ವ್ಯಾಪಾರಗಳು ಗಾಡಿ ಕೂತಿರ್ತೀರ. ಅವ್ರು ಬರ್ತಾರೆ, ಹಣ ನೋಡೋಣ ಅಂತ ತೋರಿಸ್ತಾರೆ. ಸ್ಕ್ಯಾನ್ ಮಾಡ್ತಿದಂಗೆ ನಾವೇನು I D ಹೆಸರು ಕೊಟ್ಟಿರ್ತೀವಿ, ಸೇಮ್ I D ತೋರಿಸುತ್ತೆ. ಇದು ಚಾರ್ಜಿಂಗ್ ಹಾಕಕ್ಕೆ ನಿಮಿಷ ಈ ಮಿಕ್ಕಿದ ವಿಡಿಯೋ ಮಾಡೋದು ಮಾಡಾಕಲ್ಲ. ಈ ರೀತಿ ತಡ್ಕೋಸ್ಕರ ಮಾಡ್ತಿದ್ದಾರೆ. ಇವ್ರಿಗೆ ಏನ್ ಮಾಡ್ಬೇಕು ಹೇಳಿ, ಏನ್ ತರ ಹೊಡಿಬೇಕು ಇವ್ರಿಗೆ? ಪ್ರತಿಯೊಂದು ಅದು ಸ್ವಿಚ್ ಆಫ್ ಆಯ್ತು, ಇಲ್ಲಿ ತೋರಿಸ್ತೀನಿ. ಈಗ ಎಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ದಾರೆ ಅಂದ್ರೆ ಎಲ್ಲ ಈ ಸಣ್ಣ ಪುಟ್ಟ ಅಮೌಂಟ್ಗಳು.
ಏನಪ್ಪ ನೀನು ಪೊಲೀಸ್ನವ್ರು? ಏನಪ್ಪ ನೀನು? ಯಾರು ಯಾರು ಫೋನ್ ಮಾಡಿದ್ರು? ಅವ್ರು ಏನಾಗಬೇಕು ನಿಮಗೆ ಪೊಲೀಸ್ನವರು?
ಯಾರಪ್ಪ ನಿಮ್ಗೆ ಫೋನ್ ಮಾಡಿದ್ದು?
ಅವನು ಅಂಕಣ.
ಅಪ್ಪ ಅಂದಲ್ಲ ಪಿತ್ತಾನೆ.
ಅಣ್ಣ, ನಮ್ಮ ಅಕ್ಕ ಸ್ಟೇಷನ್ ಕೆಲಸ ಮಾಡ್ತಾನ, ಪೊಲೀಸ್ ಅಣ್ಣ.
ಹೂನಪ್ಪ,
ನಿಮ್ಮ ಅಕ್ಕ ಪೊಲೀಸ್ ಆದ್ಮೇಲೆ ನೀನು ಹೆಂಗಿರ್ಬೇಕಲ್ಲ?
ಅಣ್ಣ, ಇವ್ರು ಕರ್ಕೊ ಬಂದಿದ್ದು ಅಣ್ಣ.
ಏಯ್, ನಿಮ್ಮ ಅಕ್ಕ ಪೊಲೀಸ್ ಅಂದ್ರೆ ಹೆಂಗಿರ್ಬೇಕು?
ಏ ನಿನ್ನ ಕೇಳಿದ್ರೆ ನೀನ್ ಇವನ್ ಮೇಲೆ ಹೇಳ್ತೀಯ, ಇವ್ನ್ ಇವನ್ ಮೇಲೆ ಹೇಳ್ತಾನೆ.
ಲೋಫರ್ ನನ್ನ ಮಗನೇ.
ಕೇಳೋಣ, ನಮ್ಮಿಬ್ರನ್ನೇ ಕೇಳೋಣ. ಚೆಕ್ ಮಾಡ್ರಿ.
ಪೊಲೀಸರು ಇನ್ಫಾರ್ಮ್ ಮಾಡಿದೀನಿ, ಬರ್ತಿದ್ದಾರೆ. ಬಂದ್ಮೇಲೆ ಏನಾಗುತ್ತೆ ನೋಡೋಣ. ಇಂಥ ಥರ್ಡ್ ಕ್ಲಾಸ್ ನನ್ನ ಮಕ್ಳು ಎಲ್ಲಾರ ಕಂಡ್ರೆ ಎಕ್ಕಿಕ್ರ ತಗೊಂಡು ನೋಡಿರಿ. ಪ್ರತಿಯೊಬ್ಬರು Phone pay ಆದ್ಮೇಲೆ ಸ್ವಲ್ಪ ನಿಮ್ ಟ್ರಾನ್ಸಾಕ್ಷನ್ ಇಷ್ಟು ತಗೊಳ್ಳಿ. ಎಷ್ಟೇ ಬಿಸಿ ಇದ್ರು ಕೂಡ ಸಾವಿರಾರು ರೂಪಾಯಿ ಮೋಸ ಹೋಗ್ತಿದ್ದೀರಾ. ದಯವಿಟ್ಟು ಜನಗಳು ಅರ್ಥ ಮಾಡ್ಕೊಂಡು ಇಂಥ ನನ್ನ ಮಕ್ಕಳು ಏನ್ ಈ ತಗೊಂಡು ಹೊಡೆದ್ಬಿಟ್ಟು ಬುದ್ಧಿ ಹೇಳಿ.
ನಿಜ ಒಂದು ನನ್ನ ಮಗ ಇದೆ.
ಎಷ್ಟು ಜನ ಮಾಡಿದೀರಾ ನೀವು ಹಿಂಗೆ?
ಕಾಂಟ್ಯಾಕ್ಟ್ ಲಿಸ್ಟ್ ತೆಗೀರಿ. ಅದ್ರ ಕಾಂಟ್ಯಾಕ್ಟ್ ಲಿಸ್ಟ್ ತೆಗೀರಿ. ಯಾರ ನಂಬರ್ ಜಾಸ್ತಿ ಫೋನ್ ಬಂದಿತ್ತು ಅಂತ ನೋಡಿ.
ತೆಗೆದು ಬಿಟ್ಟ ಬಾಕ
ನನ್ನ ನಂಬರ್ಗೆ ಒಂದು ಫೋನ್ ಬಂದಿಲ್ಲ ಅಣ್ಣ. ಅದ್ರಲ್ಲಿ ಯಾರ ಕಾಂಟ್ಯಾಕ್ಟ್ ಲಿಸ್ಟ್ ಇವ್ರಿಬ್ರದ್ದು ಇರೋದು ನನಗೆ.
ನನ್ನ ಮಕ್ಕಳ ಪಾಸ್ವರ್ಡ್ ಗೊತ್ತು, ಬರೀ ಸ್ಕ್ರೀನ್ ಅದು ಓಪನ್ ಮಾಡ್ತಾರ ಸ್ಕ್ರೀನ್ ಹಾಕು, ಆ ಪಾಸ್ವರ್ಡ್ ಮಾತ್ರ ಗೊತ್ತಿವ್ರಿಗೆ ಪೊಲೀಸ್ ಪಾಸ್ವರ್ಡ್.
ಗೊತ್ತಿಲ್ಲ ಕಣಪ್ಪ ತಂಗಿ,
ಇವ್ರ ಕೈಲಿ ಏನ್ ಸರ್, ನೀವು ಒಂದು ಪಾಸ್ವರ್ಡ್ ಹಾಕ್ರಿ ಸುಮ್ಮನೆ.
ಸುಮ್ಮನೆ ಹಾಕಿದ್ದು.
ಏನಾಯ್ತು ಸರ್?
ಅದೇನಾಯ್ತು ಗೊತ್ತಿಲ್ಲಪ್ಪ, ಫ್ರೆಂಡ್ ಆಯ್ತು.
ಸೆಂಡ್ ಆಯ್ತು. ಸೆಂಡ್ ಆಯ್ತು. ಅದು ನೋಡಿದವ್ರು ಹೆಂಗ ಅನಿಸ್ತದೆ, ಇಪ್ಪತ್ತು ಸಾವಿರ ರೂಪಾಯಿ ಹೋಯ್ತು ಅನ್ನೋ ಲೆಕ್ಕಾಚಾರದಲ್ಲಿ.
ಈಗ ನಿಮ್ ಕಣ್ ಮುಂದೆ ಇಪ್ಪತ್ತು ಸಾವಿರ ಹೋಯ್ತಲ್ವಾ ಸರ್ ನಿಮ್ ಕಣ್ ಮುಂದೆನೆ?
ಈಗ ಸಾಹೇಬ್ರಿಗೆ ಇನ್ಫಾರ್ಮ್ ಮಾಡಿ ಸರ್, ಇದು ಬೇಡ, ಜಾಸ್ತಿ ದಿನ ಬಿಟ್ಕೊಳ್ಳ. ಏನು ಗೊತ್ತಾ, ಬಡವರು ಬಂದ್ರೆಲ್ಲ ಕೂತ್ಕೊಂಡು ವ್ಯಾಪಾರಗಳು ಮಾಡ್ತಿರ್ತಾರೆ
ಏ ಏನ್ರಪ್ಪ ಇವಾಗ ಆ ಬಿಲ್ಲು ಯಾರು ಇದು ಮಾಡ್ತಾರೆ?
ಇದನ್ನ ಸೈಬರ್ ಕ್ರೈಮ್ ಹಾಕ್ಬೇಕು ಕಣಪ್ಪ.
ಸರ್.
ಫೋನ್
ಬಿಲ್ ನನಗೆ ಸರ್ ಅಯ್ಯ ಏಳ್ನೂರ ಐವತ್ತು ತಲೆ ಕೆಡ್ಸ್ಕೊತಿಲ್ಲ ಸರ್.
ಸರ್, ಯಾರಾದ್ರು ಮಾಡ್ಕೊಂಡಲ್ಲ ಸರ್ ಇವರು.
ಈಗ ಹೇಳ್ತೀನಿ ಕೇಳಿ, ನಾನು ಹೇಳೋದು
ಹಾ, ಇಂಥ ಫ್ರಾಡ್ ಮಾಡ್ಕೊಂಡು ಎಷ್ಟು ಜನ ಮಾಡ್ತಾರೆ ಸರ್ ಇವರು?
ಏಯ್, ಅವ್ರನ್ನ ಬಿಡ್ಬೇಡಿ, ಇನ್ನೊಬ್ಬ ಅವನಂತೆ,
ಏಯ್, ಸೈಬರ್ ಸೈಬರ್ ಕ್ರೈಮ್ಗೆ ಹಾಕ್ರಪ್ಪ
ಯಾರು?
ಇನ್ನೊಬ್ಬ
ಇವ್ರನ್ನ.
ಏ ಇನ್ನೊಬ್ಬ ಯಾರಪ್ಪ
ಫೋನಿಗೆ ನೀವು ಊರ್ದಲ್ವಂತೆ, ಅವನಂತೆ ಕೊಟ್ಟ, ಅವನು
ಹಾ, ಅವ್ನು ಬರ್ಲಿ
ಅವ್ನು? ಯಾರಪ್ಪ ಅವನು?
ಬರ್ಲಿ ಬರ್ಲಿ ಬರ್ಲಿ.
ಸಾಹೇಬ್ರಿಗೆ ಸರ್, ಸಾಹೇಬ್ರಿಗೆ ಇನ್ಫಾರ್ಮ್ ಮಾಡಿ ದಯವಿಟ್ಟು. ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರು ಬರ್ಲಿ ಸರ್, ಆಗಲ್ಲ ಇಲ್ಲ ಸೈಬರ್ ಬ್ರಾಂಚ್ ಕಂಪ್ಲೇಂಟ್ ಮಾಡಿ.
ಸರ್, ಸೈಬರ್ ಕ್ರೈಮ್ ಸಂಬಂಧಪಟ್ಟಿದ್ದ ವಿಷಯ ಇದು, ಅರ್ಥ ಆಯ್ತಾ?
ಅಲ್ಲಿ ನೋಡಿ, ಇಲ್ಲೇ ಇರ್ಲಿ.
ಇದೆಲ್ಲ ಮಕ್ಕಳು ಬಿಟ್ರೆ ಆಯ್ತದ
ನನ್ಗೆ ಏಳ್ನೂರ ಐವತ್ತು ರೂಪಾಯಿ ಹೋಯ್ತು ಅನ್ನೋದಲ್ಲ ಸರ್. ನಾನು ಟೆಕ್ನಿಕಲ್ ಇಶ್ಯೂನ ಇನ್ನೊಂದು ಆಗಿದೆ.
ದುಡ್ಡು ಏ ಇನ್ನೊಬ್ಬ ಇವ ನೀನೇನೋ ಗೊತ್ತೇ ತಿಳುವಳಿಕೆ ಐತೆ ಕಂಡಿಡ್ದೆ.
ಸರ್?
ಹೌದು
ಈಗ ಈಗ ಏಳ್ನೂರ ಐವತ್ತು
ಇಲ್ಲಿ ನಾವು ತಡ್ರೆ ಆಗಿದ್ದೀವಿ, ನಾವು
ಸರ್.
ಪರವಾಗಿಲ್ಲ ಸರ್.
ತಡ್ರೆ ಆಗಿದ್ದೀವಿ ಸರ್. ಮಯೂರ ಹೋಟ್ಲ್ ಹೋಗೋರ್ಗೆ ಹೋಗಿ ಬಿಟ್ಟಿದ್ವಿ ನಾವು.
ಹಾ,
ಐಟಮ್ ತಗೊಂಡು ಪಾರ್ಸಲ್ ಕೊಟ್ಟು ಮಯೂರ ಹೋಟ್ಲಿಗೆ ಹೋಗಿದ್ರು.
ಸರ್ ಅದೇನಂದ ಗೊತ್ತಾ, ಇಲ್ಲಿ ನಿಂತ್ಕೊಂಡು ಸ್ವಲ್ಪ ಗದ್ದೆಗಳು ಹೊಡೆದ್ರು ಅವ್ರಿಗೆ ಮಯೂರ ಹೋಟ್ಲು ಅಂತ ಹೇಳೋರೆ. ಇವ್ ಮೂರ್ ಜನ ಏನೋ ಹುಡುಗಿ ಬೇರೆ ಅದೇ ಪಾಪ, ಅದು ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಅದ್ರ ಅವಶ್ಯಕತೆ ನಮ್ಗಿಲ್ಲ.
ನಮ್ ಬೇಡ ಅವಶ್ಯ.
ಇವರು ಈ ತಡ್ಕ ಕೆಲಸ ಬೆಳಗ್ಗೆಯಿಂದ ಸುಮ್ಮನೆ ಟ್ರಾನ್ಸಾಕ್ಷನ್ ಇಷ್ಟು ತೆಗೆದ್ರೆ ಅಲ್ಲ ಇಪ್ಪತ್ನಾಲ್ಕು ಸಾವಿರ ಚಿಲ್ಲರೆ ಅಮೌಂಟ್ ತೋರಿಸ್ತಾರೆ. ಹನ್ನೆರಡು ಸಾವಿರದ ಆರ್ನೂರ ಇಪ್ಪತ್ನಾಲ್ಕು ರೂಪಾಯಿ ಅಮೌಂಟ್ ತೋರಿಸ್ತಿದೆ. ಅದೇ ಇಪ್ಪತ್ತು ಸಾವಿರ ಹಾಕ್ಲಿ ಒಂದ್ ಲಕ್ಷ ಹಾಕ್ಲಿ ದುಡ್ಡು ಹೋಯ್ತಾನೆ ಅದೇ. ಅದು ಎಷ್ಟು ಜನ ಮೋಸ ಮಾಡಿರ್ಬೋದು ಇರೋದು.
ಇವ್ರು ಯಾರೋ ಇವ್ರು ಹೇಳ್ತಾರೆ ರಕ್ತದ ಡಿಪಾರ್ಟ್ಮೆಂಟ್ ಕೆಲಸ ಅಂತ.
ಚಂದ್ರಣ್ಣ
ಇವ್ರು ಏನ್ ಮಾಡಿದ್ರು ಗೊತ್ತಾ? ನಾವು ಸುಮ್ಮನೆ ನಿಂತ್ಕೊಂಡು ಬಿಟ್ಬಿಡ ಬಂದ್ಬಿಡ್ತಿದ್ದೆ. ಸೊ ಇಲ್ಲಿ ಮಯೂರ ಹೋಟ್ಲು ಅಂತ.
ನಾ ಫೋನ್ ಮಾಡಿದೆ ಅವ್ರಿಗೆ, ಅಣ್ಣ ಎಲ್ಲಿ ಬಿಟ್ರಿ ನೀವು ಮಯೂರ ಭಟ್ಟು ಮರೇನ ಮನೆ ರೋಡ್ ಒಂದು.
ಸ್ವಲ್ಪ ಮಾತಾಡಿ. ದಯಾನಂದ್ ಸರ್ ಬರ್ತಾರೆ ಇವಾಗ. ಅವ್ರ ಮಾತಾಡ ಆಟೋ ಅಮೃತ ಸ್ಟೇಷನ್ ಅಮೃತ ಸ್ಟೇಷನ್ ಬರ್ತಾರೆ.
ಅಣ್ಣ ಅಲ್ಲೇ ರೀ ಬರ್ತೀನಿ ಹಿಂದೆ ಹೋಗ್ಬಿಟ್ಟು ತಗ್ಸಿದ್ರೆ ಸರ್ ದುಡ್ಡು ಸರ್.
ಹತ್ತು ನಿಮಿಷ ಭಾರತಣ್ಣ, ಇಲ್ಲಿ ನಾವೇ ಇಪ್ಪತ್ತು ನಿಮಿಷ ನೋಡಿದ್ದೇವೆ.
ನಮ್ ತಾತ ಇವನು ಹೇಳ್ತಾನೆ ಬೋಳಿ ಮಗ, ನಮ್ ತಾತ ನೂರ್ ಜನ ನ್ಯಾಯ ಹೇಳ ಸರ್ ಗೌಡ ಅಂತಾನೆ ಇವನು.
ಮೂರ್ ಮನೆಗೆ ನ್ಯಾಯ ಹೇಳ್ತಾನೆ.
ಅವ್ರು ಏನು ಹೇಳಿಲ್ಲ, ಸ್ಕ್ಯಾಮ್ ಮಾಡು ಅಂದ್ರು.
ಏ ಮೊಬೈಲ್ ಯಾರಪ್ಪ ಅದು?
ನೀವು ಸ್ಕ್ಯಾಮ್ ಮಾಡಿ ಎಷ್ಟು ದುಡ್ಡು ಏಳ್ನೂರ ಅರವತ್ತೈದು ರೂಪಾಯಿ ಡಿಸ್ಕೌಂಟ್ ಏನಾದ್ರು
ಮೊಬೈಲ್ ಯಾರ್ದು ಅಂತ ಅವರೇ ಒಪ್ಕೋತಾ ಇಲ್ಲ ಇದನ್ನ, ಅವ್ರದ್ದು ಅಂತ ಹೇಳ್ತವ್ರು ಇವರಿಬ್ರು.
ಊರು ಅಂತೆ.
ಕೇಳಿದ್ರೆ.
ಅಣ್ಣ, ಭಾರತಿ ಅಣ್ಣ, ಭಾರತಿ ಅಣ್ಣ, ಮೂರ್ ಜನ ಆಧಾರ್ ಕಾರ್ಡ್ ಡಿಸ್ಪ್ಲೇ ಮೊದಲು.
ತಿಪಟೂರಿಂದ ತುರುವೇಕೆರೆ ಟಿಕೆಟ್ ಇದು ಒಂದು.
ಒಂದ್ ನಿಮಿಷ.
ತಿಪಟೂರಿಂದ ತುರುವೇಕೆರೆ ಝೀರೋ. ಯಾವಾಗ? ಏಳನೇ ತಾರೀಕಲ್ಲಿ. ವಯಸ್ಕರು ಮೂರು. ನೋಡಪ್ಪ ಅಣ್ಣ, ಮೂರು ಜನ ಬಂದಿರೋದು.
ಹ್ಮ್.
ಸುಳ್ಳು ಹೇಳ್ತಾವ್ರೆ ಮೈಸೂರು ಅಂತ ನೋಡಿ. ತಿಪಟೂರಿಂದ ತುರುವೇಕೆರೆಗೆ ವಯಸ್ಕರು ಮೂರು ನೋಡಿ ತೋರಿಸ್ತದೆ, ನೂರ ಎರಡು ರೂಪಾಯಿ ಮೂರು ಜನಕ್ಕೆ.
ಆಯ್ತಾ?
ಆ ಹುಡುಗಿದು ಒಂದು ಫ್ರೀ.
ಇವರು ಬೆಂಗಳೂರಿಂದ ಬಂದಂತೆ. ಇದು
ಸೇಮ್ ತಿಪಟೂರಿಂದ ತುರುವೇಕೆರೆಗೆ ಬಂದಿರೋದು, ಆ ಹುಡುಗಿದ್ ಫ್ರೀ ಆಧಾರ್ ಕಾರ್ಡ್. ಇವ್ರು ಮೂರು ಜನ ಟಿಕೆಟು.
ಟೈಮಿಂಗ್ ಕೊಡಪ್ಪ, ಇದು ಟೈಮಿಂಗ್ ಕೊಡು. ಇದು ಸಂಜೆ ಏಳು ಹನ್ನೆರಡಕ್ಕೆ ಆಯ್ತಾ?
ಏಳೊಂದೆರಡು
ಇಲ್ಲಿ ಕೇಳಿಲ್ಲಿ, ಇವ್ರು ಬಂದ ಎಂಟೂವರೆಗೆ ತುರುವೇಕೆರೆ ಬಸ್ ಸ್ಟ್ಯಾಂಡ್.
ತುರುವೇಕೆರೆ ನಾ ಅದೇ ಹೇಳಿದ್ದು, ತಿಪಟೂರಿಂದ ತುರುವೇಕೆರೆಗೆ ಬಂದು ಆ ನೆಕ್ಸ್ಟ್ ಟಿಕೆಟು ತುರುವೇಕೆರೆಯಿಂದ ಯಡಿಯೂರಿಗೆ ಬಂದವ್ರೆ. ಇವ್ರು ಮಾಯಸಂದ್ರ ಅನ್ನೋರು
ಹೌದು.
ಮಾಯಸಂದ್ರದಿಂದ ಈಗ ಮೈಸೂರಿಂದ ಬಂದಿದ್ದಾರೆ.
ಇವಾಗ ಇಲ್ಲಿ ದಯಾನಂದ್ ಸರ್ ಇಲ್ಲ, ಅವರು ಬೆಳಗಿನ ಡೇ ಮಾಡ್ಕೊಂಡು ಹೋಗೋರಂತೆ. ಅಮೃತ ಸ್ಟೇಷನ್ ಸೆಂಟ್ರಿ ರವಿ ಅಣ್ಣನು ಯಾರೋ ಒಬ್ರು ಅವ್ರ ಎಸ್ ಎಸ್ ಅವರೇ ಯಾರು ಇಲ್ಲ, ಎಲ್ಲ ಬಂದೋಬಸ್ತ್ ಹೋಗೋರೆ, ಭಗವಂತ ಯಾರು ಇಲ್ಲ. ಅದಕ್ಕೆ ನಿಮ್ಗೆ ಆಟ ಆಯ್ತಲ್ವಾ,
ಅಮೃತ ಸ್ಟೇಷನ್ ಸರಿ ಸರ್, ಆಯ್ತು.
ಅಮೃತ ಸ್ಟೇಷನ್ ಅವ್ರು ಇವಾಗ ದಯಾನಂದ್ ಮಾತಾಡ್ದೆ, ಅಲ್ಲೇ ಕಳ್ಸ್ಬಿಡು ಅಂದವ್ರೆ.
ಹಾಂ, ನಾನೇ ಸರ್ ಹೇಳಿದ್ರೆ
ಅವ್ರು ಯಾರು ಹಾ ಹೇಳವ್ರೆ, ಅವ್ರು ನಾಲ್ಕು ಜನ.
ಅಣ್ಣ, ನಾವು ಹೋಗ್ಬಿಟ್ಟು ಖುದ್ದಾಗಿ ಕಂಪ್ಲೇಂಟ್ ಕೊಟ್ಟು ಬರೋಣ, ಕಾರ್ ತಗೊಂಡು ಹೋಗಿ.
ಇಲ್ಲ ಹೋಗೋಣ, ಓಟೋ ಕ್ಲೋಸ್ ಮಾಡ್ಕೊಂಡು ಸರ್, ಓಟೋ ಕ್ಲೋಸ್ ಮಾಡ್ಕೊಂಡು ಕಂಪ್ಲೇಂಟ್ ಕೊಟ್ಬಿಟ್ಟು ನಾವು ಬರ್ತೀವಿ.
ಅಣ್ಣ, ನಾವು ನಾವು ಬರ್ತೀವಿ.
ನೀವು ನೀವು ಇರ್ಬೇಕು
ಇಲ್ಲಿ ನಾವು ಬರಲ್ಲ, ನಾವ್ ಇಲ್ಲಿ ನಮ್ಗೆ ಇಲ್ಲಿ ಡ್ಯೂಟಿ ಸೆಂಟ್ರಿ ಯಾರು ಇಲ್ಲ ಇಲ್ಲಿ ಇದು ಲೋಕಲ್.
ಆಯ್ತು, ನಾವು ಕರ್ಕೊಂಡು ಹೋಗ್ತೀವಿ ಅಣ್ಣ, ನಾವು ಖುದ್ದಾಗಿ ಹೋಗ್ತೀವಿ.
ರೆಸ್ಪಾನ್ಸಿಬಲ್ ಸರ್ ಇವರು. ಹೋಗ್ಬೇಕಾದ್ರೆ ಅಟ್ಯಾಕ್ ಮಾಡ್ತಾರೆ ಸರ್ ಇವರು.
ಸರ್. ಏನಾರು ಹೆಚ್ಚು ಕಮ್ಮಿ ಆಗಲ್ಲ ಸರ್, ಏನಾರು ಹೆಚ್ಚು ಕಮ್ಮಿ
ರೆಸ್ಪಾನ್ಸಿಬಲ್ ಯಾರು? ಪೊಲೀಸರು ಸರ್ ರೆಸ್ಪಾನ್ಸಿಬಲ್ ಆಗಬೇಕು.
ಇಲ್ಲ, ಜೀಪ್ ಕರ್ಸಿ ಸರ್, ಜೀಪ್ ಕರ್ಸಿಲ್ಲ.
ಅಲ್ಲ ಸರ್, ಅಲ್ಲ ಒಂದ್ ನಿಮಿಷ ಇಲ್ಲಿ ಕಳ್ಳರು ಸಿಕ್ಕವ್ರೆ.
ಸರಿ ಒಂದು ಕೆಲಸ ಮಾಡಿ ಸರ್.
ಒಂದ್ ನಿಮಿಷ ಹೇಳಿ ಅರ್ಥ ಮಾಡ್ಕೊಳ್ಳಿ ಸರ್, ಕಳ್ಳರು ಸಿಕ್ಕವ್ರೆ
ಹೇಳ್ತಾ ಒಂದ್ ಮಾತು ಅವರು ದಯಾನಂದ ಸರ್ ಬೆಳಗ್ಗೆ ಅಂತ
ಸರ್ ಆಯ್ತು, ನೀವು ಹೇಳಿ ನಮ್ಗೆ ಅರ್ಥ ಆಯ್ತು.
ಸರ್. ಹೇಳಿ ಅರ್ಥ ಮಾಡ್ಕೊಳ್ಳಿ ಇಲ್ಲಿ.
ಇರೋ ನಾನು ಹೇಳ್ತೀನಿ
ಕಂಪ್ಲೇಂಟ್ ಕೊಡಿ, ತಾಣ ನೀವೇ ಇದು ಮಾಡಕ್ಕೆ ಕಂಪ್ಲೇಂಟ್ ಕೊಡಿ.
ಅಣ್ಣ, ಸಂದೀಪಣ್ಣ, ಸಂದೀಪಣ್ಣ,
ಸರ್, ನಾವು ಕಂಪ್ಲೇಂಟ್ ಕೊಡ್ತೀವಿ, ಡೈರೆಕ್ಟ್ ರಿಟರ್ನ್ ಆಗಿ ಇಡ್ತಿದ್ವಿ. ಇರಪ್ಪ ನಿಮಿಷ, ನಾನು ಕೇಳ್ತಾ ಇರೋದೇನು ಗೊತ್ತಾ, ಈಗ ನೀವು ಹೇಳ್ಬಿಟ್ರಿ, ನೀವು ನಿಮ್ಮ ಜವಾಬ್ದಾರಿ ನೀವು ಹೇಳ್ಕೊಳ್ರಿ, ಯಾರು ಇಲ್ಲ ಕಣಪ್ಪ ಅಂತ. ಈಗ ನಾವು ಕರ್ಕೊಂಡು ಹೋಗ್ಬೇಕಾದ್ರೆ ನೆಗೋದ್ರು ಇನ್ನೊಬ್ಬ ಏನೋ ಒಂದು ಆಗೋಯ್ತು, ಜವಾಬ್ದಾರಿ ತಗೋತಾರೆ. ಅಟ್ಲೀಸ್ಟ್ ಒನ್ ಒನ್ ಟೂ ಯಾರು ಕಾಲ್ ಮಾಡಪ್ಪ, ಬರ್ತಾರೆ, ಕಾಲ್ ಮಾಡಿ ಜೀಪೆ ಬರ್ಲಿ.
ಮಾಡ್ತೀನಿ ಒಂದೊಂದು
ಹಾ ಬರ್ತಾರೆ ಬರ್ತಾರೆ ಬಂದ್ರೆ ಒಂದ್
ಅವ್ರು ಕಾಲ್ ಮಾಡಿ ಇಲ್ಲ ಕಂಪ್ಲೇಂಟ್ ರೈಸ್ ಮಾಡಿ, ಆನ್ಲೈನ್ ಕಂಪ್ಲೇಂಟ್ ಹಾಕಿದ್ರೆ ಕಳ್ಸಿಲ್ಲ ನಾವು
ಏ ಎಲ್ಲಾ ಮಾಡಿದ್ರ ಕಣ, ಒಬ್ಬ ಅಲ್ಲ, ಎಲ್ಲಾ ಸೇರ್ ಮಾಡಿದ್ರ ನೀವು.
ನೋಡಪ್ಪ, ಮಾಡಿರೋ ತಪ್ಪನ್ನ ಮರ್ಯಾದೆ ಒಪ್ಕೊಳ್ಳಿ.
ಏ ಸುಳ್ಳು ಹೇಳ್ಬೇಡ ನೀನು.
ನಾವು ಮಾಡಿಲ್ಲ ಸರ್.
ಅಲ್ಲ, ಮೈಸೂರಿಂದ ಬಂದೆ ಅಂತ ಹೇಳ್ತಿದ್ದಾರೆ ಸರ್.
ಎಲ್ಲರೂ ಸೇರ್ ಮಾಡಿದ್ರ.
ಒಂದೊಂದು ಒಂದೊಂದು ನಂಬರ್
ತಿಪಟೂರಿಂದ ತುರುವೇಕೆರೆ ಬಂದೆ, ತುರುವೇಕೆರೆಯಿಂದ ಬಂದಿದ್ದಾರೆ.
ಏ ಯಾರು ನಿಮ್ ಜೊತೆ ಇನ್ನೊಬ್ರು ಯಾರು?
ಅಣ್ಣ, ಇಲ್ಲಿ ರೆಕಾರ್ಡ್ ಮಾಡ್ಕೊಳ್ಳೋಣ.
ಇನ್ನೊಬ್ರು ಯಾರು?
ಒನ್ ಕಾಲ್.
ರೆಕಾರ್ಡ್ ಆಯ್ತದ ಬಿಡು.
ಈ ಕೆಲಸ ನೀವು ಎಷ್ಟು ದಿನದಿಂದ ಮಾಡ್ತಿದ್ದೀರಪ್ಪ?
ನಾವು ಮಾಡಿಲ್ಲ.
ಏ ನೀವೇ ನೋಡ್ರಿ ಫೋನ್ ಮಾಡಿದ್ದೀನಿ ಅದ್ರಲ್ಲಿ ರೆಕಾರ್ಡಿಂಗ್ ಅದೇ, ಪ್ರತಿಯೊಂದು ಇದೆ.
ಅಣ್ಣ ಇವಣ ಅಲ್ವೇ ಅಣ್ಣ ಇವಣ ಅಂತಾನೆ
ಮೂರು ಜನ ದಸರಾ ತಾನೇ ಬಂದಿದ್ದು.
ಸಂದೀಪಣ್ಣ, ಒಂದೊಂದು ಕಾಲ್ ಮಾಡಿದೀವಿ.
ಹಲೋ.
ಹಲೋ, ಲೈನ್ ಸಿಕ್ಕಿಲ್ಲ, ಕಟ್ ಮಾಡಿ ಮಾಡ್ತೀನಿ.
ಹಲೋ ಸರ್, ಯಡಿಯೂರು ಮಾತಾಡ್ತಾ ಇರೋದು.
ಸರ್ ನಮಸ್ತೆ ರೀ, ನಾವು ಹೋಟೆಲ್ ಸಂದೀಪ್ ಅಂತ ಮಾತಾಡ್ತಿರೋದು ಸರ್ ನಾವು. ಸರ್ ಇಲ್ಲಿ ಈಗ ಮೂರು ಜನ ನಾಲ್ಕು ಜನ ಹುಡುಗರು ಬಂದಿದ್ರು ಇಲ್ಲಿ. ಮೂರು ಜನ ಹುಡುಗರು ಒಬ್ರು ಹುಡುಗಿ ಊಟ ಮಾಡ್ಬಿಟ್ಟು ಅಮ್ಮ ಅಕೌಂಟ್ ದುಡ್ಡು ಹಾಕಿದ್ದಾರೆ. ಅದು ಫೇಕ್ ಅಕೌಂಟಿಂದ ದುಡ್ಡು ಹಾಕಿದ್ದಾರೆ ಸರ್. ಇದು ಫ್ರಾಡ್ ಕೆಲಸ. ಈಗ ಲೋಕಲ್ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ರೆ ಸರ್ ನೈಟ್ ಡ್ಯೂಟಿ ಯಾರು ನೀವೇ ಕರ್ಕೊಂಡೋಗಿ ಅಮೃತೂರು ಕಂಪ್ಲೇಂಟ್ ಕೊಟ್ಟರು ಬಿಡಿ ಅಂದ್ರು. ಈಗ ನಮಗೆ ಈಗ ಹೋಗ್ಬೇಕಾದ್ರೆ ಆನ್ ಏನಾರು ಜಂಪ್ ಹೊಡೆದು ಇನ್ನೊಂದು ಮತ್ತೊಂದು ಏನೋ ಒಂದು ಅನಾಹುತ ಆದರೆ ನಾವು ಜವಾಬ್ದಾರಿ ತೊಗೊಳಕ್ಕಾಗಲ್ಲ ಸರ್. ಕಂಪ್ಲೇಂಟ್ ಕೊಡ್ತೀವಿ ಅದಕ್ಕೆ ಸರಿ ಸರ್ ಹೋಟ್ಲೊಳಗೆ ಇದ್ದಾರೆ, ನಮ್ಮ ಲೋಕಲ್ ಪಿ ಸಿನೂ ಕೂಡ ಇದ್ದಾರೆ. ಒಂಚೂರು ಬನ್ನಿ ಸರ್ ಇಲ್ಲಿ. ಹಾಂ ಸರ್, ಇಲ್ಲಿಗೆ ಅವ್ರ ಜೀಪ್ ಎಲ್ಲ ಬೇಕು sir.
One one two one one two
ಒಂದೊಂದು
ಸರ್ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿ ಟೌನ್ ಸರ್ಕಲ್ಲೇ ಸರ್ ಇದು.
ಕುಣಿಗಲ್ ತಾಲೂಕು Bus stand.
ಒಂದೊಂದು
one one two ಮಾಡ್ತಾರೆ ಇಲ್ಲ
ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿ.
ಏ ಕುಣಿಗಲಲ್ಲಿ
ಒನ್ ಒನ್ ಟು ಮ್ಯಾನ್ ಇವಾಗ ಜೀಪ್
ನಾನೀಗ
ಹಾಂ, ಯಡಿಯೂರು ಟೌನಲ್ಲೇ ಸರ್.
ಕರ್ಕೊಂಡ್ರೆ ಯಾರು ಇವಾಗ? ಇಲ್ಲೇನ ಬೈಕಲ್ಲಿ ಏನದು ಇಲ್ಲಿಂದ ಇಲ್ಲಿಂದ ಹೋಗ್ಬೇಕು ಅವರು ತಿರ್ಗಾ
ನಿಯರ್ ಅಂದ್ರೆ bus
Bus stand
ಬಿಡ್ದು ಬಿಡ್ದು.
stand highway road bridge ಇದೆಯಲ್ಲ, ಬ್ರಿಡ್ಜ್
bus stand
ಕೆಳಗಡೆ ಐತೆ
ಪಕ್ಕನೇ ಹೋಟೆಲ್.
ದೇವಸ್ಥಾನ
ಅಯ್ಯಂಗಾರ್ ಬೇಕ್ ಅಯ್ಯಂಗಾರ್ ಬೇಕ್ರಿ ಇದೆ, ಬೇಕ್ರಿ ಪಕ್ಕ ವಾಸು ನಮ್ಮ ಮನೆ ಬಾಗಿಲು ಬಂದು.
ದೇವಸ್ಥಾನ ರೋಡು.
ಹಾಂ, ಹೋಟೆಲ್
ಅವ್ರು ಬರ್ತಾರೆ ಒಂದೊಂದು. ಹ್ಞೂ, ಯಾರು ಬರ್ತಾರೆ?
ಸರ್. ಇದು ಅಮೃತೂರು ಅರ್ಥ ಹತ್ರ ಆಗುತ್ತೆ, ಬಟ್ ನಮ್ಗೆ ಯಡಿಯೂರಿಗಿರೋದು O P sir, Amruthur O P ಬರುತ್ತೆ.
ಅಮೃತ ಅಮೃತರ್ಗ
Amruthur station.
Amruthur ಸ್ಟೇಷನ್ಗೆ ಹೋಗ್ಬೇಕು.
ಹೋಗ್ಬಿಡಿ ಇಲ್ಲ ಹೋಗ್ಬಿಡಿ ಏನು ಮಾಡ್ತಾರೆ?
ನಮ್ಮ ಹೆಸರು ಸಂದೀಪ್ ಅಂತ sir.
ನಾವು
Okay okay, thank you thank you. ಬರ್ತಾರಂತ ಅಲ್ಲಿ ಅವ್ರು ವೆಯ್ಟ್ ಮಾಡಿ.
ಸಾಕು, ನಿಲ್ಲಿಸ್ಲೇನಣ್ಣ ಲೈವ್?
ಇರಿ ಇರಲಿ, ಪೂರ್ತಿ ಆಗಲಿ, ಪರವಾಗಿಲ್ಲ.
ಹ್ಮ್.
ನಾನು ಅರ್ಧ ಬರ್ತಾರೆ.
ಅವಂದೇ ಕಾರಣ ಫೋನು. ಅಣ್ಣ, ಅದ್ ನಂದೆಲ್ಲ ಫೋನ್. ಇವಾಗ ಕಾಂಟ್ಯಾಕ್ಟ್ ಲಿಸ್ಟ್ ತೆಗಿರೋಣ, ಅದ್ರಲ್ಲಿ ಯಾರ್ದೈತ್ ನೋಡೋಣ. ಅದು ಫೋನ್ ಇದು ಚೆಕ್ ಮಾಡ್ಸೋಣ, ಯಾರ್ದು ಅಂತ ಗೊತ್ತಾಗುತ್ತೆ.
ಕಾಂಟ್ಯಾಕ್ಟ್ ಲಿಸ್ಟಾ?
ಹ್ಮ್, ಫೋನ್ ಚೆಕ್ ಮಾಡಿಸಿ, ಯಾರ್ದು ಅಂತ ಗೊತ್ತಾಗುತ್ತೆ.
ಹೌದಾ?
ಹಾ.
ಅವ್ನ್ ಕೈ ಫೋನ್ ಕೊಡು.
ಹೌದು.
ಹಲೋ
ನಿಂದಂತಲ್ಲ ಫೋನ್ ಅದು, ನಿನ್ ಮೇಲೆ ಹೇಳ್ತಾವಲ್ಲ ಅವನು.
ಮಂಜ, ನನ್ ನನ್ ಫೋನ್ ಆಗಿದ್ರೆ ನಂದೆಲ್ಲ ಪಾಸ್ವರ್ಡ್ ಎಲ್ಲ ಗೊತ್ತಾಗೋದು. ಅಣ್ಣಂಗೆ ಎಲ್ಲ ಗೊತ್ತಾಗೋಣ. ಏನಪ್ಪ ಫೋನ್? ಯಾರ್ದು ಫೋನ?
ಅವ ಅಣ್ಣನ್ ಫೋನ್ ಕೊಡು ಹೇಳ್ತೀನಿ ಇವಾಗ. ಅಲ್ಲಿ ಯಾರು ಅವರ ದೊಡ್ಡವ್ರ ಫೋನ್ ಕೊಡು ಹೇಳ್ತೀನಿ.
ಹಾಂ ಹೇಳಪ್ಪ, ಹೇಳಿ ಸರ್.
ಇಲ್ಲ ಅಣ್ಣ.
ಯಾರ್ದು ಫೋನ್? ಫೋನು
ಹಾಂ
ಮತ್ತೆ ನಾವು ಹಿಂಗ್ ಹಿಂಗೆ ನಮ್ದು ಸ್ವಲ್ಪ ಏನೋ ಹಿಂಗೆ ನಮ್ಮ ಅಜ್ಜಿ ಮನೆಗೆ ಏನ್ಬಿಟ್ಟು ನೆನ್ನೆ ಶಿವಮೊಗ್ಗ ಹೋಗಿದ್ದಣ್ಣ.
ಫೋನು ಯಾರ್ದು ಫೋನ್ ಅದು? ನಂದೇನ ಫೋನ್ ಅದು ಫೋನು?
ಹಾಂ, ಇರ ಮಾತಾಡ್ಕೊಂಡು ನಿಮಿಷ. ಹಾಂ ಹೇಳೋಣ. ಹಾಂ
ಒಂದ್ ಸೆಕೆಂಡ್ ಹೇಳ್ತೀವಣ್ಣ, ಶಿವಮೊಗ್ಗ ಹೋಗಿದ್ದು.
ಹಾಂ
ಶಿವಮೊಗ್ಗ ನಮ್ಮ ತಾಯಿ, ನಮ್ಮಮ್ಮ, ನಮ್ಮ ಚಿಕ್ಕಪ್ಪ ಎಲ್ಲ ಬಂದಿದ್ರು.
ಹಾಂ
ಅಲ್ಲಿ ಹಿಂಗೆ ಒಂದು ಫೋನ್ ಪೇ ಆಯ್ತು.
ಹಾಂ
ಅಲ್ಲಿ ಸಿಗ ನಮ್ಮ ಅತ್ತೆ ರೂಮಲ್ಲಿ ನಾನು ನಮ್ದೇನೋ ಗಲಾಟೆ ಸಿಗರೇಟ್ ಅಂಗಡಿ ಫೋನ್ ಪೇ ಮಾಡ್ರೆ ಫಾರ್ಟಿ ರುಪೀಸ್.
ಹಾಂ ಹಾಂ ಹಾಂ
Phone pay ಆಗಿದ್ದಕ್ಕೆ ನಮ್ಮ ಅತ್ತೆ ಮನೆ ನನಗೆ ಫೋನ್ ಮಾಡಿ ಹಿಂಗೆ ಸಿಗರೇಟ್ ತಗೊಂಡ್ರದಕ್ಕೆ ಅಮ್ಮ ಅಂತ ನಾನು ಫೋನ್ ಪೇ ಮಾಡಿದ್ದೀನಿ ಅಣ್ಣ.
ಹಾಂ
ಮತ್ತೆ ಇನ್ನೊಂದು ಮೊಬೈಲ್ ಅಂಗಡಿಲೂ ಫೋನ್ ಪೇ ಮಾಡವ್ರೆ ಅವನೇ ಪವನ್, ಅವ್ನು ಇನ್ನೊಬ್ಬ ಯಾರೋ ಹುಡುಗ ನಮ್ಮ ತಮ್ಮನ ಅವ್ನು ಯಾರೋ ಗೊತ್ತಿಲ್ಲ ಬಿಟ್ಟಿಲ್ಲ, ಜೊತೆಲಿ ಬಂದವ್ರು ಅವರು.
ರಜು.
ಹಾಂ
ನನ್ನ ತಮ್ಮ ಯಾರೋ ಹಿಂಗೆ ಅಣ್ಣ ಫೋಟೋ ಶೂಟಿಗೆ ಬಂದಿದ್ರು ಕಣ ಅಂತ ನನ್ನ ತಮ್ಮ ಹೇಳೋನೆ.
ಹ್ಞೂ
ನಾನೇ ಟಿಕೆಟ್ ಎಲ್ಲ ತಗೊಂಡೆ ಟ್ರೈನಿಗೆ ಅಣ್ಣ.
ಹಾಂ
ತಿಪ್ಟೂರ್ ಗಂಟ ನಮ್ಮ ಅಪ್ಪಾಜಿನ ಅವ್ರ ಜೊತೆ ಬಂದ್ರೆ ಟಿಕೆಟ್ ಎಲ್ಲ ತಗೊಂಡು ದಕ್ಷಿಣ ನಿನ್ ಮನೆಗೆ ಹೋಗಪ್ಪ ಅಂತ ಹೇಳ್ಬಿಟ್ಟು ನನ್ನ ತಮ್ಮಂಗೆ ಟಿಕೆಟ್ ಕೊಟ್ಟಣ ನಾನು ಬೆಟ್ಟದ ಬಂದೆ.
ಅಣ್ಣ ಈಗ ನಿಮ್ಮ ತಮ್ಮವ್ರಿಗೆ ಅಷ್ಟು ಹೊಂಟಿದ್ದೀರಾ? ಎಷ್ಟು ಜನ ಹೋಗಿರೋರು ತಿಪಟೂರಿಗೆ? ಎಷ್ಟು ಜನ ಕಳಿಸಿದ್ರಿ?
ಅಣ್ಣ ಈಗ ನನ್ನ ಈಗ ನನ್ನ ತಮ್ಮಂಗೆ
ಹಾ
ನಮ್ಮ ಅಲ್ಲಿಂದ ಕೆಲಸ ಎಲ್ಲ ಮಾಡೋದು
ಹಾ
ಅಣ್ಣ ಮಾತಾಡ್ಬೇಕು.
ಹಾ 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 ಹಾ
ಇವರೇ ಮಾಡಿದ್ ನಮ್ಮ ಅಣ್ಣಂಗೆ.
ಅಲ್ಲ ಕಣ, ನಿಮ್ಮ ಇರೋಣ ಒಂದ್ ನಿಮಿಷ. ನಿಮ್ಮ ಅಣ್ಣ ನಾನು ಮಾಡೋ ಹಿಂಗ ಆಗ ಗೊತ್ತಿರ್ತೀನಿ, ಜೊತೆ ಹಾಕೊಂಡು ಓಡಾಡ್ಕೊಂಡು ಮೊಬೈಲ್ ಕರ್ಕೊಂಡು ಹೋಗ್ತೀನಿ.
ಅಣ್ಣ ಇವ್ ತಿರ್ಗಾ ಯಾರ ಹತ್ರನೂ ಗೊತ್ತು.
ನಿಂಗೆ ಎಷ್ಟು ವರ್ಷದ ಫ್ರೆಂಡ್ ಅವನು?
ಇವಾಗ ಅಣ್ಣ, ಇವಾಗ
ನೋಡಪ್ಪ ಸ್ವಾಮಿ, ಈಗಂತ ಫ್ರೆಂಡ್ ಆಗಿದ್ದು ನೀನ್ ನೋಡ್ರೆ ಪ್ರಜ್ವಲ್ ಹೆಸರು ಮಾತಾಡ್ತಿದ್ದೀರಣ್ಣ ನೀನು. ಹಾ ಅಲ್ಲ, ಇವ್ನು ನೋಡ್ರಿ ಈಗ ಫ್ರೆಂಡ್ ಆಗಿದೆ ಅಂತಾರೆ, ನೀನ್ ನೋಡ್ರೆ ಮೊನ್ನೆ ಟಿಕೆಟ್ ಹಾಕಿ ಕಳಿಸ್ತೆ ಅಂತ ಹೇಳ್ತಿದ್ದೀರಾ. ಹಾ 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 ಅವ್ರಿಗೂ ಅದಂತ ಆಗಿದ್ದು, ಅವ್ರಿಗೂ ಹಂಗೆ ಆಗಿ ಮಾಡ್ಕೊಂಡವ್ರೆ.
ಹೇಳ ನಮ್ಮ ಅಪ್ಪ ನಮ್ಮ ತಾತ ನ್ಯಾಯ ಹೇಳ್ತೀಯ.
ಒಟ್ನಲ್ಲಿ ಆಯ್ತಣ್ಣ, ಅವ್ನು ಯಾರೋ ಒಟ್ಟ ಪ್ರಜ್ವಲ್ ಈಗ ಸ್ಟೇಷನ್ ಇನ್ಫಾರ್ಮ್ ಮಾಡಿದೀವಣ್ಣ, ಈಗ ಬರ್ತಿದ್ದಾರೆ.
ಅಲ್ಲ ಕಣೋ, ಹಿಂಗೆಲ್ಲ ನಿಮ್ಮ ನಿಮ್ಮ ತಾತ ನ್ಯಾಯ ನೀವಲ್ಲ.
ಆ ಫೋನ್ ಐತಲ್ಲ ಅಣ್ಣ, ಅದು ಕಾಂಟ್ಯಾಕ್ಟ್ ಲಿಸ್ಟ್ ತೆಗ್ಸಿ, ಅದ್ರಲ್ಲಿ ಯಾರಿಗೆ ಕಾಲ್ ಹೋಗೈತೆ ಚೆಕ್ ಮಾಡ್ತಾರೆ.
ನಿನ್ ತಮ್ಮಂದೇನೋ ಮಿಸ್ಟೇಕ್ ಇಲ್ಲ, ಒಂದೇನೋ ಪ್ರಾಬ್ಲಮ್ ಇಲ್ಲ ಅಂದ್ರೆ ಕಳಿಸಾರಣ್ಣ. ನಾನು ಹೇಳ್ತೀನಿ ಕೇಳಪ್ಪ, ನಾನೆಲ್ಲ ತೀರ್ಮಾನ ಮಾಡೋದು, ಪೊಲೀಸರು ಡಿಸೈಡ್ ಮಾಡ್ತಾರೆ.
ನೋಡಿ, ಅಲ್ಲ ಅವನ್ ಫ್ರೆಂಡ್ ಅಂತೀಯ. ನನ್ ಮಗ ನೀವೆಲ್ಲ ಸುಳ್ಳು ಹೇಳ್ತಿರೋದು, ನೀವೆಲ್ಲ ಪ್ರಾಬ್ಲಮ್ ಮಾಡ್ತಾನೆ.
ನಮ್ಮ ಹೆಸರು ಸಂದೀಪ್ ಅಂತ ಅಣ್ಣ.
ಮಾಯಸಂದ್ರ ದೊಡ್ಡ ಮನೆ ಹಟ್ಟಿಯಿಂದ ನನ್ಗೆ ಗೊತ್ತು. ಈಗ ನಾಗ ಎಲ್ಲ ಹೋಟ್ಲ್ ಮಾಡೋರೆಲ್ಲ ನನಗೆ ವಿಚಾರ ಪರಿಚಯನೇ. ಬಟ್ ನಾವು ಏನ್ ನಮ್ಗೆ ವಿಶ್ವಾಸ ಇದಾಗುತ್ತೆ ಕಣೋ.
ಅದು ಎನ್ಕ್ವೈರಿ ಮಾಡಿದ್ರೆ ವಿಡಿಯೋ ಮಾಡಿ ತೋರಿಸ್ತೀನಿ.
ಸುಮ್ಮನೆ ಮರ್ಯಾದೆ ಮರ್ಯಾದೆ ಸ್ಪೀಕರಲ್ಲಿ ಹಾಕಿದ್ರೆ ಮಾತಾಡ್ತೀನಿ ನೋಡಿ ಬೇಕಾದ್ರೆ.
ಬಂದ್ರ
ಹಂಗಲ್ಲ ಕಣೋ, ನೀವು ನಿನಗೆ ಜ್ಞಾನ ಇರಬೇಕು.
ಮರ್ಯಾದೆ ಹೋಗ್ಬೇಡ,
ಯಾವ ಯಾವ ಕರ್ಕೊಂಡು ಜ್ಞಾನ
ಮರ್ಯಾದೆ ಹೋಗೋಣ ಸುಮ್ಮನೆ ಇದೆಲ್ಲ ಬೇಡ.
ಹಾ, ಏನಪ್ಪ?
ಪೊಲೀಸರೆಲ್ಲ ಬೇಡ.
ಪೊಲೀಸರು ಬೇಡ.
ಬರಪ್ಪ ಗಾಡಿ ಬಂದಿದೆ. ಅವರು ಅವರು ಏನೋ ಗೊತ್ತು ಫೋನ್ ಮಾಡೋ ಕಾಲ್ ಬಂದು ಬರಪ್ಪ ಬರಪ್ಪ.
ಹೆಸರೇನು? ಪ್ರಜ್ವಲ್. ಯಾರ ಮನೆ ಪಕ್ಕ ಏನು
ಇವಾಗ ಅವರು ರೋಡ್ ಕೆಲಸ ಬರ್ಬೇಕಾಯ್ತದೆ.
ಹೇಳೋದು
ಯಾರೋ ಒಂದು ಕಾಲ್ ಬತ್ತವ್ರು ಒಬ್ರು ಬಿಟ್ಟು ಹೋಯ್ತಾರೆ. ಆಮೇಲೆ
ಹೆಸರು ಹೇಳಿಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ ಕಣೋ. ಹೇಳಿದ್ರೆ ವಿಚಾರಣೆ ಮಾಡ್ಬೋದಲ್ಲ, ಅದನ್ನ ಹೆಸರು ಹೇಳ್ದಲ್ಲೇ ಅವ್ರು ಏನ್ ಈಗ ದೊಡ್ಡ ಮನೆಗೆ ಅಟ್ಟಿ ಗೊತ್ತಾಯ್ತು ವಿಚಾರ, ನಮ್ಮ ಮೈಸೂರು ಪಕ್ಕನೇ.
ಅಣ್ಣ, ನಿಜವಾದ ಊರ ಹೆಸರು ಹೇಳ್ತಾ ಇಲ್ಲ ಅವರು.
ಬಟ್ ನೀನ್ ಏನ್ ಹೇಳ್ದಲ್ಲ ನಾವ್ ಏನ್ ಮಾಡಕ್ಕಾಗತ್ತೆ?
ಅದು ದೈವ ಆಫ್ ಮಾಡ್ಬೇಡ, ಹಂಗೆ ಇರ್ಲಿ.
ಇನ್ನೊಬ್ರು ಯಾರು? ಮೂರು ಜನ
ನಿಂದೆಲ್ಲದಪ್ಪ?
ನನ್ನಲ್ಲಿ ಒಳಗೆ ಹಾಕಿ.
ಯಾವ್ದೋ ಕೊಟ್ಟಿದೆ ನೋಡೋಣ. ಅನಿಲ್ ಅಣ್ಣ ಫೋನು
ಇನ್ನೊಂದು ಇನ್ನೊಂದು ಅದಲ್ಲ ಅದಲ್ಲ.
ಈಗ
ಈಗ ಫಸ್ಟ್ ಅಡ್ರೆಸ್ ಸರ್, ಕಂಪ್ಲೇಂಟ್ ಎಲ್ಲಿ ಕೊಡೋದು? ನಿಮ್ ಕೈಲಿ ಬರ್ಕೊಡೋದಾ?
ಅಮೃತೂರೇ.
ಹಾ
ಅಮೃತ, ನಾವು ಅಮೃತರು ಹೋಗ್ಬೇಕಾ? ಅವ್ರು ಅಮೃತರು ಬಿಡ್ತಾರೆ.
ಅಮೃತೂರ್ ಹೋಗ್ಬೇಕು. ಹಾ, ಅಮೃತೂರೇ. ಇವ್ರು ಅವ್ರು ಅಮೃತೂರ್ಗೆ ಬಿಡೋದು, ನೀವು ಅಮೃತೂರ್ಗೆ ಹೋಗ್ಬೇಕು.
ಸರಿ, ನಾವು ಅಮೃತರು
ಇಲ್ಲಿ ದುರ್ಗ ಏನಿಲ್ಲ.
ಅಮೃತರು ಹೋಗ್ಬೇಕು.
ಜೊತೆಲೆ ಹೋಗ್ಬಿಡಿ ಹಿಂಗೆ, ಅವ್ರ ಜೊತೆಲೆ ಅವ್ರ ಮುಂದೆ ಹೋಗ್ತಾರೆ, ಹಿಂದೆ ಹೋಗ್ಬಿಡಿ.
ಸರಿ ಸರಿ.
ಹಾಂ, ಒಂಚೂರು ಐಟಮ್ ಒಣಕಲೆ ಎತ್ತಿಕ್ಬೇಕು ಐಟಮ್. ಅದು ಕುಣ್ಸ್ಕೊಳ್ಳಿ ಅದನ್ನ ಫಸ್ಟ್. ಜಿಪ್ ಹಾಕ್ಸಪ್ಪ ಅಂತ ಬರ್ರಪ್ಪ, ನೀವು ಜಿಪ್ ಹೊತ್ತು ಬರ್ರಿ. ಏನಿಲ್ಲ, ಲಗೇಜ್ ತಗೊಂಬರ್ರಪ್ಪ.
ಅವ್ರದ್ದು ಫೋನ್ ಆಯ್ತಾ?
ನಮ್ಗೇನು ಗೊತ್ತಿವ್ರಿ
ಅಲ್ಲ ಅಲ್ಲಿ
ಏ ಗುರು, ಟೈಮ್ ಆಯ್ತು ಬರ್ರಪ್ಪ, ಅವ್ರು ಬೈತಾರ ಸಾಹೇಬ್ರು.
ಈಗ ಪೊಲೀಸ್ ಬೇಡ ಅಂತವ್ರ ಹುಡುಗರು.
ಪೊಲೀಸ್ ಮಾಡೋಣ ನಾವೇನ್ ಮಾಡೋದು?
ಫೋನ್ ಮಾಡಿ ನಿಮ್ಮ ಅಕ್ಕಂಗೆ.
ಏ ಚಿನ್ನ ನಡಿ, ಟೈಮ್ ಆಯ್ತು ನಡಿ.
ಏನಂತ ನಿಮ್ಮ ಅಕ್ಕ?
ಇಲ್ಲ ಹುಡುಗ, ಇನ್ನೊಬ್ಬ ಹುಡುಗ ಇಲ್ಲ.
ಇಲ್ಲ ಬರೋ ಇನ್ನೊಬ್ರು.
ಏ ಕೂಗು ಕರಿ ಈಚೆಗೆ.
ಅವ್ರನ್ನ ಬಸ್ ಹತ್ತಿಸ್ಬಿಡೋದೆ ನಾ ಹುಡುಗಿನ ಅದ್ರಿಗೆ.
ಏನಾರ ಮಾಡ್ಕೊಂಡು. ಹಾ ಓ
ಇಲ್ಲಿ.
ಟಿಕೆಟು ಆಗ್ತಿ ಆಗ್ತೀವಿ ಸರ್. ಈಗ ಎಲ್ಲ ಕ್ಲೋಸ್ ಮಾಡಿ
ಬಿಡೋದು ಬೇಡ.
ಇನ್ಫಾರ್ಮ್ ಮಾಡಿ ಅಮೃತೂರ್ಗೆ ಅಂತಾನೆ ಸ್ಟೇಷನ್ಗೆ.
ಸರ್ ಏನು ಗೊತ್ತಾಗೋದು
ಅಣ್ಣ
ಅರ್ಧ ಅವ್ರು ಹೇಳ್ತಾರೆ ಅರ್ಧ ಮೂರು ಜನ ಅವ್ರು. ಈಗ ನಾವು ಮಾಡಿ ಹೆಂಗ್ರೆ ಮಾಡೋದು, ಯಾರು ಬಿಟ್ರೆ ಮಾಡೋದು ನಾವು?
ಹಾ
ಅಲ್ಲ, ಪೊಲೀಸ್ ರಿಸ್ಕ್ ಎತ್ಕೊಳ್ಳ, ಇನ್ಯಾರಪ್ಪ ರಿಸ್ಕ್ ಎತ್ಕೊಂತಾರೆ?
ಪೊಲೀಸರು ಬರ್ತಾರೆ, ಇವ್ರ ಜೊತೆಲಿ ಬರ್ತಾರೆ ಸಾಹೇಬ್ರು, ಸಾಹೇಬ್ರು ಬರ್ತಾರೆ ಜೊತೆಲಿ.
ಅಣ್ಣ ನಾನು ಗಾಡಿಲಿ ಹಾಕ್ತೀನಿ, ಓಪಿದ ಗಾಡಿ ಹಾಕ್ಬಿಟ್ಟು ಬರ್ತೀನಿ.
ಹಾ, ಆ ಕಡೆ ಬೇಕಾದ್ರೆ ಕಾರ ಕರ್ಕೊಂಡ್ ಬಿಡಿ ಅವ್ರನ್ನ.
ಸೀದಾ ನಿಮ್ ಗಾಡಿ ನಿಮ್ ಗಾಡಿ ತಿರ್ಗಿ ನಾನು ಇಲ್ಲಿಗೆ ಬರ್ತೀನಿ.
ಅವ್ರ ಗಾಡಿ ಬರ್ತಾರೆ, ಸಾಹೇಬ್ರು ಬರ್ತಾರೆ.
ನನ್ ಗಾಡಿ ತಗೊಂಡ್ ಹೋಗ್ಬೇಕಲ್ಲ, ನನ್ ಗಾಡಿ ಅಲ್ಲೇ ಇರ್ತದೆ.
ಈಗ ಅವ್ರು ಅವಾಗಲೇ ಹ್ಞೂ ಅಂದ್ರೆ ಇವ್ರು ಇನ್ಫಾರ್ಮ್ ಮಾಡ್ತೀವಲ್ಲ.
ಹಾ ಅಣ್ಣ, ನಾವು ಇದ್ರೆ ನಮ್ ಮಾಡಕ್ಕಾಗಲ್ಲ,
ಅಣ್ಣ,
ಗೊತ್ತಾಯ್ತು ಗೊತ್ತಾಯ್ತು ಸರ್. ಈಗ ಕಾನೂನು ಏನಂದ್ರೆ ಕಾನೂನು ಪ್ರಕಾರ
ಅವರು.
ಮಾಡ್ಬೇಕು.
ಮಾಡ್ಕೊಳೋಣ.
ಸುಮ್ ನಾವ್ ಏಕೇಕಿ ಕರ್ಕೊಂಡು ಹೋದ್ರೆ ನೀವ್ ಹೆಂಗ್ ಕರ್ಕೊಂಡು ಹೋದ್ರೆ ನಾವು ಉತ್ತರ ಕೊಡಕ್ಕಾಗಲ್ಲ ಅಲ್ವಾ ಸರ್ ಹೇಳೋದು?
ಮಂಜಣ್ಣ ಒಂದು
ಯಾರೋ
ನಮ್ದೇ ಡ್ಯೂಟಿ ಮಾಡಕ್ ಬಂದಿದೀವಿ, ನಮ್ದೇನೋ ಅವ್ರ ಜೊತೆ ಹೋಗಪ್ಪ ಅಲ್ಲಿ ಬಿಟ್ಟೆ ಸರ್ ಅವ್ರ ಬಿಟ್ಟಿದ್ದೀನಿ, ನಾನು ಇಲ್ಲಿ
ಮೂರ್ ಜನ ಫೋನ್ ಮಾಡಿ ಒಬ್ಬಂಗೆ ಫೋನ್.
ನಾನು ಅವಾಗ ಕಂಪ್ಲೇಂಟ್ ಕೊಟ್ಬಿಟ್ಟು ನಮ್ಮ ಪಾಡ
ಬಂದಿದ್ದೀನಿ ಸರ್ ಅಂತ ಹೇಳ್ಬೋದು.
ಅಣ್ಣ ಅಲ್ಲಿ ಬರೋಣ, ಅಲ್ಲಿ ಬರೋಣ.
ಬಸ್ ಮುಂದಕ್ಕೆ ಹಾಕೊಂಡು ಎನ್ಕ್ವೈರಿ
ಹಾ ಮಾಡ್ತಾರೆ.
ಮುಂಜೆ ಏನಂತ ಕೇಳು.